ಮಿಂಚು, ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ನ ಒಂದಿಷ್ಟು ಮಾತು ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕರೇ, ಈ ಪ್ರಪಂಚವೆಂದರೆ ಆಸ್ಪತ್ರೆಯ ಹಾಗೆ. ಇಲ್ಲಿ ಹುಟ್ಟು, ಸಾವು, ನೋವು, ನಲಿವುಗಳೆಲ್ಲವೂ ಇದೆ. ಆಸ್ಪತ್ರೆಯ ಯಾವುದೋ ಒಂದು ವಾರ್ಡ್ನಲ್ಲಿ ಯಾವುದೋ ಒಂದು ಮಗು ಹುಟ್ಟುತ್ತದೆ, ಮತ್ತೆ ಯಾವುದೋ ವಾರ್ಡ್ನಲ್ಲಿ ಯಾರೋ ಸಾಯುತ್ತಾರೆ. ಈ ಪ್ರಪಂಚವೂ ಹಾಗೆ. ಎಲ್ಲಿಯೋ ಸಂತಸವೊಂದು ಮೂಡುತ್ತದೆ, ಎಲ್ಲಿಯೋ ನೋವೊಂದು ಮೂಡುತ್ತದೆ, ಎಲ್ಲಿಯೋ ಆಶಾವಾದವೊಂದು ಸಾಯುತ್ತದೆ. ಹುಟ್ಟು, ಸಾವು, ನೋವು, ನಲಿವುಗಳ ಸಮ್ಮಿಶ್ರಣವಾಗಿರುವ ನಿತ್ಯ ಕತೆ ಈ ಲೋಕ. ಇಲ್ಲಿ ಯಾರೋ ಆಪರೇಷನ್ ಮಾಡಿಸಲು ಹಣವಿಲ್ಲದೆ ದಿಕ್ಕು ಕಾಣದೆ ಕುಳಿತಿರುತ್ತಾರೆ. ಹಾಂ, ಮೊದಲೇ ಹೇಳಿದಂತೆ ಆಸ್ಪತ್ರೆಯ ಹಾಗೆ ಈ ಜಗ. ಈ ಪ್ರಪಂಚದಲ್ಲಿ ಮುಂದಿನ ದಿಕ್ಕು ಕಾಣದೆ ಕುಳಿತವರು ಅದೆಷ್ಟೋ ಜನ. ಇಲ್ಲಿ ಬದುಕಿಸುವ ದೇವರಂತಹ ವೈದ್ಯರು ಇದ್ದಾರೆ, ನರರೂಪಿ ರಾಕ್ಷಸರಂತಹ ವೈದ್ಯರೂ ಇದ್ದಾರೆ. ಇಲ್ಲಿ ರೋಗಗಳನ್ನು ಗುರುತಿಸಲು ಸ್ಕ್ಯಾನಿಂಗ್, ಎಕ್ಸ್ರೇ, ECG ಮುಂತಾದ ಅನೇಕ ಯಂತ್ರಗಳಿವೆ. ಬಹುಶಃ ಹೀಗೆಯೇ ನಮ್ಮ ಆತ್ಮಸಾಕ್ಷಿಗಳಿಗೂ ಸ್ಕ್ಯಾನಿಂಗ್, ಎಕ್ಸ್ರೇ ಮುಂತಾದ ಪರೀಕ್ಷೆಗಳನ್ನು ಮಾಡಿಸಿದರೆ ಈ ಪ್ರಪಂಚಕ್ಕೆ ಅಂಟಿದ ಭ್ರಷ್ಟಾಚಾರ, ಕ್ರೌರ್ಯ ಮುಂತಾದ ಹಲವು ಕಾಯಿಲೆಗಳನ್ನು ಪತ್ತೆ ಹಚ್ಚಿ ಗುಣಪಡಿಸಬಹುದು. ಈ ಪ್ರಪಂಚವೆಂಬ ಆಸ್ಪತ್ರೆಯಲ್ಲಿ ಒಬ್ಬ ಮನುಷ್ಯ ಅದೆಷ್ಟೇ ಶ್ರೀಮಂತನಾಗಿರಲಿ, ಆತ ಔಷಧಗಳನ್ನು ಕೊಂಡುಕೊಳ್ಳಬಹುದು, ಆದರೆ ಆಯುಷ್ಯವನ್ನಲ್ಲ. ಇಲ್ಲಿ ಬೇಕಾಗುವ ರಕ್ತಕ್ಕೆ ಜಾತಿ, ಮತ, ಬಡವ, ಬಲ್ಲಿದ ಎಂಬ ಯಾವ ಹಂಗೂ ಇಲ್ಲ. ಬೇಕಾದ ರಕ್ತ ಮಾತ್ರ ಮುಖ್ಯ. ಆಸ್ಪತ್ರೆಯ ವೈದ್ಯರ ಕೋಟ್ ಬಣ್ಣ ಬಿಳಿ, ದಾದಿಯರ ಉಡುಗೆಯೂ ಬಿಳಿ. ಈಗ ಕೆಲವು ಖಾಸಗಿ ಆಸ್ಪತ್ರೆಯಲ್ಲಿ ಬಣ್ಣದ ಉಡುಗೆಗಳು ಬಂದರೂ ಮೂಲ ಬಣ್ಣ ಬಿಳಿಯೇ. ಇಲ್ಲಿ ಉಪಯೋಗಿಸುವ ಹತ್ತಿಯ ಬಣ್ಣ ಬಿಳಿ, ಬ್ಯಾಂಡೇಜ್ ಬಣ್ಣ ಬಿಳಿ. ಇದು ಕೇವಲ ಶಾಂತಿಯ ಸಂಕೇತವಲ್ಲ, ನಮ್ಮ ವ್ಯಕ್ತಿತ್ವ ಬಿಳಿಯ ವಸ್ತ್ರದಂತಿರಲಿ ಎಂಬುದಷ್ಟೇ ಅಲ್ಲ. ನಿನ್ನ ಆಯುಷ್ಯವನ್ನು ನೀನು ಖರೀದಿಸಲಾರೆ, ನಿನ್ನ ಬದುಕಿನ ಅಂತಿಮ ಯಾತ್ರೆಗೆ ಉಳಿಯುವುದು ಕೇವಲ ಬಿಳಿಯ ವಸನವೆಂಬ ಸಂಕೇತವೂ ಆಗಬಹುದು. ರೋಗಿಯೊಬ್ಬ ಬದುಕು ಮತ್ತು ಸಾವಿನ ಮಧ್ಯೆ ಹೋರಾಡುತ್ತಿರುವಾಗ doctor ಏನೋ ಪವಾಡ ಮಾಡಿ ಬದುಕಿಸಬಹುದೆಂದು ರೋಗಿಯ ಮನೆಯವರು ಕಾಯುತ್ತಿರುತ್ತಾರಲ್ವಾ? ಹಾಗೆಯೇ ನಾವು ಬದುಕಿನ ಅದೆಷ್ಟೋ ಕಷ್ಟದ ಗಳಿಗೆಯಲ್ಲಿ ವಿಧಿ ಏನೋ ಪವಾಡ ಮಾಡಿ ನಮ್ಮ ಕಷ್ಟಗಳನ್ನು ನಿವಾರಿಸಬಹುದೆಂದು ಕಾತರದಿಂದ ಕಾಯುತ್ತೇವೆ. ಬದುಕಿಸುವ ವೈದ್ಯ ರೋಗಿಯ ಪಾಲಿಗೆ ಮತ್ತು ಅವನ ಮನೆಯವರ ಪಾಲಿಗೆ ದೇವರಾಗುತ್ತಾನೆ.
ಹಾಂ, ಇನ್ನೊಂದು ವಿಷಯ, ಆಸ್ಪತ್ರೆಯ ನೌಕರರಿಗೆ ಹುಟ್ಟು ಸಾವುಗಳೆಲ್ಲ ಹೊಸತೇನೂ ಅಲ್ಲ. ಅಲ್ಲಿಯ ನೌಕರರಿಗೆ ನಿತ್ಯವೂ ನಡೆಯುವ ಜಂಜಾಟಗಳಲ್ಲಿ ಹುಟ್ಟು ಸಾವುಗಳೂ ಒಂದು. ನೋವು ನಲಿವುಗಳೆಲ್ಲ ಕ್ಷಣಿಕ. ಎಲ್ಲ ಮರೆತು ಆಸ್ಪತ್ರೆಯ ನೌಕರರು ತಮ್ಮ ಕೆಲಸದಲ್ಲಿ ತಾವು ಮುಂದೆ ಸಾಗುತ್ತಾರೆ. ಈ ಪ್ರಪಂಚವೂ ಹಾಗೆ. ನೀನಳಿದ ಮೇಲೆ ನೀನಿದ್ದೆ ಎಂಬುದನ್ನೇ ಈ ಪ್ರಪಂಚ ಮರೆತು ಮುಂದೆ ಮುಂದೆ ಸಾಗುತ್ತದೆ. ಕೊನೆಯದಾಗಿ ಎರಡು ಸಾಲು. ಹುಟ್ಟು ಸಾವುಗಳೆಂಬ ಆಸ್ಪತ್ರೆಯಲ್ಲಿ ನಮ್ಮ ಜೀವನಯಾನ, ಹುಟ್ಟು ಸಾವುಗಳೆಂಬ ಆಸ್ಪತ್ರೆಯಲ್ಲಿ ನಮ್ಮ ಜೀವನಯಾನ, ಕೇಳಬೇಕು ನೀನು ಇಲ್ಲಿ ಅಳುವ ನಗುವ ಎಲ್ಲ ಗಾನ, ಕೇಳಬೇಕು ನೀನು ಇಲ್ಲಿ ಅಳುವ ನಗುವ ಎಲ್ಲ ಗಾನ. ಪ್ರಿಯ ವೀಕ್ಷಕರೇ, ಇನ್ನೊಂದು ಹೊಸ ಕಾರ್ಯಕ್ರಮದೊಂದಿಗೆ ಶೀಘ್ರದಲ್ಲಿ ಭೇಟಿಯಾಗುತ್ತೀನಿ. ನೀವಿನ್ನೂ ನಮ್ಮ ಮಿಂಚು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ನನ್ನ ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ.
ಮಿಂಚು, ಇದು ಭಾವನೆಗಳ ಸುಳಿಮಿಂಚು.